ಕಾಂಗ್ರೆಸ್ ಅಲ್ಲಿ ಏನಾಗ್ತಾ ಇದೆ?
ನೋಡ್ರಿ, ಕಾಂಗ್ರೆಸ್ಸು ಇದೇ ಸಿದ್ದರಾಮಯ್ಯನವರು ಪಾದಯಾತ್ರೆ ಮಾಡಿದ್ರು, ಬಳ್ಳಾರಿಗೆ ಹೋಗಿದ್ರಲ್ರಿ. ಬಳ್ಳಾರಿಗೆ ಹೋಗಿ ನಾವು ಅವ್ರನ್ನ ಜೈಲಿಗೆ ಹಾಕ್ತೀವಿ, ಹಂಗೆ ಮಾಡ್ತೀವಿ ಅಂತ ಏನೇನೋ ಹೇಳಿದ್ರು. ಇನ್ನೂವರೆಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆದ್ರು ಸಿದ್ದರಾಮಯ್ಯನವರು. ಏನೂ ಮಾಡಲಿಲ್ಲ, ಯಾವುದೇ ಕ್ರಮ ತಗೊಲಿಲ್ಲ. ಮುಂದದು ಏನು ಎನ್ಕ್ವೈರಿ ಏನಾಯ್ತು ಏನೂ ಅದ್ರದ್ದು ಏನೂ ಇನ್ನೂವರೆಗೆ ಗೊತ್ತಿಲ್ಲ. ಮತ್ತು ಅದೇ ಪಕ್ಷದ ಒಬ್ಬ ಹಿರಿಯ ಸಚಿವರು ಎಚ್ ಕೆ ಪಾಟೀಲ್ ಅಂದ್ರೆ ನಮ್ಮ ರಾಜ್ಯದ ಅತ್ಯಂತ ಹಿರಿಯ ಒಬ್ಬ ಸಚಿವರು ಮತ್ತು ಒಬ್ಬ ಕ್ರಿಯಾಶೀಲ ಒಳ್ಳೆಯ ಸಚಿವರವರು, ಸ್ವಲ್ಪ ಕಳಕಳಿ ಇದ್ದಂಥವ್ರು. ಅವರು ಇದನ್ನೆಲ್ಲ ಮನಸ್ಸಿಗೆ ನೋವಾಗಿ ಇವತ್ತು ಪರ್ಯಂತ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ಬಂದದ. ಬಿ ಆರ್ ಪಾಟೀಲ್ ಆಳಂದವ್ರು ಅಂತರೂ ಅವ್ರಿಗೆ ಗೊತ್ತಿಲ್ಲಾರ್ದೆ 17 ಕೋಟಿ ರೂಪಾಯಿ ಅಲ್ಲಿ ತಂದಾರಂದ್ರ ಈ MLAಗಳ ಪರಿಸ್ಥಿತಿ ಏನೈತಿ, ಎಷ್ಟು ಚಿಂತಾಜನಕ ಐತಿ. ಇನ್ನು ವಿರೋಧ ಪಕ್ಷದವ್ರದ್ದು ಗತಿ ಏನು, ಆಡಳಿತ ಪಕ್ಷದವ್ರದ್ದೇ ಈ ಸ್ಥಿತಿ ಬಂದತಂದ್ರೆ ಸಿದ್ದರಾಮಯ್ಯನವ್ರ ಕಿವಿ ಊದವ್ರು ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ ಮಾತು ಅಟ್ಟೆ ಕೇಳಕತ್ತಾರೆ, ಸಾಬ್ರದ ಅಟ್ಟೆ ಕೇಳ್ತಾರೆ ಸಿದ್ದರಾಮಯ್ಯ. ಹಿಂದೂಗಳದು ಕೇಳೋದಿಲ್ಲ, ಸ್ವತಃ ಅವ್ರ ಸಮಾಜದ ಕೇಳಲಾಗ್ಯಾರ. ನನಗೆ ಸಂಶಯ ಬರ್ಲಾಕತ್ತೆ ಸಿದ್ದರಾಮಯ್ಯನವ್ರು ಹಿಂಗ್ಯಾಕೆ ಸಾಬ್ರದೇ ಕೇಳಕತ್ತಾರ, ಏನು ಎಲ್ಲಿ ಏನು ಗದ್ದಲಾಗೈತೋ ಗೊತ್ತಿಲ್ಲ. ನಾನು ಹೇಳೋದು ಸಿದ್ದರಾಮಯ್ಯನವ್ರಿಗೆ, ನಾ ಹೇಳಿನ ಮೊನ್ನೆ ವಿಧಾನಸಭಾದಾಗ ಹೇಳಿದೆ, ನೀವು ಮೊದ್ಲಿನ ಸಿದ್ದರಾಮಯ್ಯ ಇಲ್ಲ, ಹಿಂದಿನ ಟರ್ಮ್ದಾಗಿ ಮುಖ್ಯಮಂತ್ರಿ ಇದ್ದಾಗಿನ ಸಿದ್ದರಾಮಯ್ಯ ನೀವು ಇಲ್ಲ, ನಿಮ್ಮಲ್ಲಿ ಒಂದು ರೀತಿ ಒಂದು ಕೆಟ್ಟ ಗುಂಪು ನಿಮ್ಗೆ ಸೇರಿ ನಿಮ್ಮನ್ನ ಹಾಳು ಮಾಡಕತ್ತಾರ. ಆದ್ರೆ ಅದಕ್ಕೆ ಹೇಳಿದ್ರು, ಏ ಇಲ್ಲ ಯಾವೆಲ್ಲ ನಾ ಮೊದ್ಲಿನ ಸಿದ್ದರಾಮಯ್ಯ ಹಂಗೆ ಹಿಂಗೆ ಅಂತ ಹೇಳಿದ್ರು. ಆ ದುರ್ದೈವನಂದ್ರ ಕರ್ನಾಟಕದಲ್ಲಿ ಇಡೀ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಲಾಕತ್ತೈತಿ. ಯಾವುದೇ ಒಂದು ಕೆಲಸ ಮಂತ್ರಿಗಳೇ ನೇರವಾಗಿ ರೊಕ್ಕ ತಗೊಂಡು ಕೆಲಸ ಮಾಡಕತ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವಾಗ ಮಂತ್ರಿ ತೆಗಿತಾರನ್ನೋ ಭಯ, ಯಾವಾಗ ಏನಿದ್ರು ಮಾಡ್ಕೊಂಡು ಹೋಗ್ಬಿಡ್ಬೇಕು ಅನ್ನುವಂಥದ್ದು. ಹಿಂಗಾಗಿ ಬಿಜೆಪಿ ಮ್ಯಾಗ ಆರೋಪ ಮಾಡ್ತಿದ್ರು 40% ಅಂತೇಳಿ, ಅದು ಇನ್ನೂವರೆಗೆ 40% ಪ್ರೂವ್ ಮಾಡ್ಲಿಕ್ಕಾಗಿಲ್ಲ. ಈ ಸರ್ಕಾರ ಬಂದು ಏನು ಮಾಡಿದ್ರಪ್ಪ 2 ವರ್ಷ? ನೀವೆಲ್ಲ ಕಡೆ ಬರೆದ್ರಿ, ಪೇ CM ಅಂತ ಬರೆದ್ರಿ, ಪೇ 40% ಮುಖ್ಯಮಂತ್ರಿಗಳು ಅಂತ ಹೇಳಿದ್ರಿ. ಈಗ ನೀವು ಬಂದ ಮ್ಯಾಗ ನೀವು ಏನು ಆ್ಯಕ್ಷನ್ ತೊಗೊಂಡ್ರಿ? 40%ದ್ದು ಪ್ರೂವ್ ಮಾಡಿದ್ರೆ ಇಲ್ಲ. ಕರೋನಾದ ಹೇಳಿದ್ರಿ, ಇದೇ ಎಚ್ ಕೆ ಪಾಟೀಲ್ರು ಹೇಳಿದ್ರು ಕರೋನಾದಾಗ ಭಾರಿ ಭ್ರಷ್ಟಾಚಾರ ಆಗೈತಿ, ಒಂದು ಸಣ್ಣ ಇಂಜೆಕ್ಷನ್ 1800 ಅಂತೇಳಿ ಟೆಂಡರ್ನ ಕರೀತಾರ, ಮರುದಿವಸ ಕ್ಯಾನ್ಸಲ್ ಮಾಡಿ 4000 ರೂಪಾಯಿ ಕರೆದಾರ್ತ ಅವರೇ ವರದಿ ಕೊಟ್ಟಾರ. ಅದರದ್ದು ತನಿಖೆ ಆಗಲಿಲ್ಲ. ಯಾವುದೇ ತನಿಖೆಗಳನ್ನು ಮಾಡ್ಕೊಳ್ಳಾರ್ದೇ ಇವರು ಹಿಂದಿನ ಕೆಲವೊಂದು ರಾಜಕಾರಣಿಗಳು ಕೂಡ ಅಡ್ಜಸ್ಟ್ ಆಗಿ ಕರ್ನಾಟಕವನ್ನು ಲೂಟಿ ಮಾಡ್ತಾರೆ. ನೀವು ಬಂದಾಗ ನೀವು ಲೂಟಿ ಮಾಡ್ರಿ, ನಾವು ಬಂದಾಗ ನಾವು ಲೂಟಿ ಮಾಡ್ತೀವಿ. ಈ ಒಂದು ಪಾರ್ಟ್ನರ್ಶಿಪ್ ಮಾಡ್ಕೊಂಡಂಗೆ ಅದಾರೆ ಈ ಕಾಂಗ್ರೆಸ್ನ ನಾಯಕರುಗಳು. ಮತ್ತು ಸಿದ್ದರಾಮಯ್ಯ ಕಂಟ್ರೋಲ್ನಾಗ ಯಾರೂ ಇಲ್ಲ, MLAಗಳಿಲ್ಲ, MLA ಹೇಳ್ತಾನೋ ಯಾವನ ರಾಮನಗರದ MLA, ಅದು ಯಾವುದೋ ದೇವರ ಆಣೆ ಮಾಡಿ ಇನ್ನು 2 ತಿಂಗಳ DK Shivakumar ಮುಖ್ಯಮಂತ್ರಿ ಆಗ್ತಾ ಅಂತಾರೆ. ತಾವೊಬ್ಬ ಮುಸ್ಲಿಂ ಆಗಿ ನಮ್ಮ ದೇವ್ರ ಮ್ಯಾಗ ಯಾಕೆ ಆಣೆ ಮಾಡ್ತಾನವ? ತಮ್ಮ ಅಲ್ಲಂದು ಪಲ್ಲಂದು ಮಾಡ್ಲವ, ಅಲ್ಲಿ ಯಾವ ದರ್ಗಾ ಅದ ಅದನ್ನು ಮುಟ್ಟೇಳಿ ನಮ್ಮ ದೇವ್ರನ್ನ ಯಾಕೆ ಮಲಿನ ಮಾಡ್ತಾನವ? ಅಂದ್ರೆ ಸಿದ್ದರಾಮಯ್ಯನವ್ರು ತೆಗಿಬೇಕಂತೇಳಿ ದೊಡ್ಡ ಒಂದು ಗ್ಯಾಂಗ್ ತಯಾರಾಗಿದೆ. ಇನ್ನೊಂದು ಗ್ಯಾಂಗು ಸಿದ್ದರಾಮಯ್ಯನ ಉಳಿಸ್ಬೇಕಂತಿದೆ. ಇವ್ರು ಇಬ್ರು ಜಗಳ ಆಡಕತ್ತಾರ ಹೊರತು ಅಭಿವೃದ್ಧಿ ಅಂತ ಏನೂ ಇಲ್ಲ, ಬರೀ ಗ್ಯಾರಂಟಿ ಗ್ಯಾರಂಟಿ ಬಿಟ್ಟರೆ ಏನು ಡೆವಲಪ್ಮೆಂಟ್ ನಡೆದೈತೆ ಹೇಳ್ರಿ ಕರ್ನಾಟಕ?
ಹಂಗಿದ್ರೆ ಸಿದ್ದರಾಮಯ್ಯ ಅವ್ರನ್ನ ತೆಗಿಲಿಕ್ಕೆ, ಅವ್ರಿಗೆ ಮುಜುಗರ ಒಳಪಡಿಸ್ಲಿಕ್ಕೆ ಈ ರೀತಿ ತಾವೇ ಬರೆಯೋದು, ಅವನು ಬಹಿರಂಗ ಪಡಿಸೋದು ಮಾಡ್ತಾ ಇದಾರೆ.
100% ಅವ್ರದ್ದೇ ಸಂಚು ನಡೆದದೆ. ಸಿದ್ದರಾಮಯ್ಯನವ್ರನ್ನ ಸಂಪೂರ್ಣವಾಗಿ ಅವ್ರನ್ನ ಒಂದು ರೀತಿ ಅಪಮಾನ ಮಾಡೋದು, ಅವ್ರನ್ನ ಮಾನಸಿಕವಾಗಿ ಅವರಿಗೆ ಒಂದು ರೀತಿ ಗೊಂದಲಕ್ಕೆ ಬಿದ್ದು ಬೇಡಪ್ಪ ಸಾಕು ಅಂತೇಳಿ ರಾಜೀನಾಮೆ ಕೊಟ್ಟು ಹೋಗಲಿ ಅನ್ನೋಂಥ ಪರಿಸ್ಥಿತಿ ಇವತ್ತು ಕಾಂಗ್ರೆಸ್ನಲ್ಲಿ ನಡೆದಿದೆ. ಮತ್ತು ಸಿದ್ದರಾಮಯ್ಯನವರಿಗೆ ಟೀಕೆ ಮಾಡುವಂಥದ್ದು ಕಾಂಗ್ರೆಸ್ನಲ್ಲಿ ಹೆಚ್ಚಾಗಿದೆ. ನಮ್ಮ BJP Vijayendra ಆರಾಮದಾರ ಅವರು. ಅವು ಯಾಕೆ ತೆಲಿಕೆ ಯಾವ ಏನಾರ ವಿಜಯೇಂದ್ರ ಟೀಕೆ ಮಾಡ್ದಂದ್ರೆ ಯಾಕಪ್ಪ ನಿಮ್ಮ ಅಪ್ಪನ ಪೋಕ್ಸ ತೆಗಿಲ್ಲ ಏನತ್ತಾರ, ಯಾಕೋ ವಿಜೇಂದ್ರ ಭಾಳ ಹಾರಾಡ್ಲಾಕತ್ತೀನಿ, ನಿಮ್ಮ ಅಪ್ಪನ ನಕಲಿ ಸಹಿ ಮಾಡಿ ತೆಗಿತೇನತ್ತಾರ. ಇಲ್ಲ ಸರ್, ಸುಮ್ಮನೆ ಮಾಡ್ಬೇಕಾಗ್ತದೆ ಸರ್. ಹೈಕಮಾಂಡ್ ನಿನ್ನೆ ಮೊನ್ನೆ ಅಮಿತ್ ಶಾಜಿ ಅವ್ರು ಬಂದು ಭಾಳ ಬೈದಾರ ಸರ್, ನೀನು ಅಯೋಗ್ಯದಿ, ನಾಲಾಯಕದಿ. ಪಾಪ ಅವ್ರ ಅಪ್ಪ ಅಡ್ಡಾಡಕತ್ತಾನೆ ಯಾವ BJP ಆಫೀಸಿಗೆ. ಅದಕ್ಕೆ ನಾನು ಏನಾರ ನನ್ನ ಮಗನ ಅಧ್ಯಕ್ಷ ತೆಗೆದ್ಬಿಟ್ರೆ ನಾ ಸಾಯ್ತೀನಿ, ನಾ ಜೀವಂತ ಇರೋದಿಲ್ಲ ಅಂತ ಈಗ ಹೊಸ ನಾಟಕ ಕಂಪನಿ ಚಾಲು ಆಗೈತೆ. ಇವ್ರು ಸಾಯಿದ್ರ ಸಲುವಾಗಿ BJP ಸಾಯಿ ಹೊಡಿಬಾರ್ದು ಕೇಂದ್ರದವರು. ಇವ್ರು ಏನಾರ ಇವ್ರ ಕುಟುಂಬದ ಏನು ಜಗಳ ಇತ್ತೋ ನಮ್ಗೆ ಗೊತ್ತಿಲ್ಲ. ಅಂದ್ರೆ ಕರ್ನಾಟಕದಲ್ಲಿ ಅರಾಜಕತೆ ನಿರ್ಮಾಣ ಆಗಿದೆ. ಇವತ್ತು ಸರ್ಕಾರ ಸರಿ ನಡೀತಾ ಇಲ್ಲ, ವಿರೋಧ ಪಕ್ಷ ತನ್ನ ಜವಾಬ್ದಾರಿ ಕೆಲಸ ಮಾಡ್ತಾ ಇಲ್ಲ ಸರಿಯಾಗಿ. ಇಷ್ಟೆಲ್ಲ ಪ್ರೂಫ್ ಸಿಗ್ಲಾಕತ್ತಾವ್ರಿ. ಇಷ್ಟೆಲ್ಲ ಅನಾಹುತ ಕರ್ನಾಟಕದ ನೋಡಿದ್ರು ವಿರೋಧ ಪಕ್ಷ ಏನು ಮಾಡ್ಲಾಕತ್ತದ? ಸುಮ್ಮ ಒಂದು ಸ್ಟೇಟ್ಮೆಂಟ್ ಮಾಡೋದು, ಒಂದು 10 ಮಂದಿ ಕೂಡಿ ಒಂದು DCಗೊಂದು ಮನವಿ ಕೊಡೋದು, ಮನ್ಯಾಗ ಬಂದು ಊಟ ಮಾಡಿ ಮಕ್ಕೋದು, ಇಷ್ಟೇ ನಡೆದ, ಮತ್ತೇನೂ ಇಲ್ಲ. BJP ಒಳಗೆ ಏನು ನಡೆದದ? ವಿರೋಧ ಪಕ್ಷ ಸತ್ತು ಹೋಗೈತಿ. ಯಾಕಂದ್ರೆ ಇಷ್ಟೆಲ್ಲ ಹಗರಣಗಳಾದ್ರೂ ಏನೂ ಅವಾಜಿಲ್ಲ.
ಮತ್ತೆ ಇಷ್ಟೆಲ್ಲ ಇದ್ರೂ ಕೂಡ ವಿಜಯೇಂದ್ರ ಅವ್ರನ್ನ ಮುಂದುವರಿಸ್ತಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದಾವೆ.
ಮತ್ತು ನಾವು ಆತ್ಮಹತ್ಯೆನೇ ಮಾಡ್ಕೊಳಕ್ಕೆ ತಯಾರಾಗಿ ಒಂದು ನಾವೇನು ಮಾಡ್ಲಕ್ಕೆ ಹೋಗ್ತೈತೆ? ನಾವಿಲ್ಲಪ್ಪ, ನಾವು ವಿಜೇಂದ್ರ ಕೈ ಕೊಟ್ಟು BJP ಮುಗಿಸೋರು ಇದೀವಿ ಅಂದ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಒಮ್ಮೊಮ್ಮೆ ಏನಾಗ್ತದೆ, ಇವನ್ ಕೈಗೆ ಕೊಟ್ಟು ಮುಗಿಸ್ಬೇಕಾಗ್ತದೆ ನಿರ್ಣಯ ಮಾಡಿದ್ರಂದ್ರೆ ಇದೇನು ಹೈಕಮಾಂಡ್ ಗುರ್ತಿಲ್ಲ ವಿಜೇಂದ್ರಂದು. ಅವನು ಅವನು ಜನ ಸಭೆಗೆ ಎಷ್ಟು ಜನ ಸೇರ್ಲಕತ್ತಾರ, ಹೋರಾಟ ಹೆಂಗೆ ಮಾಡ್ಲಕತ್ತಾರ. ಮೊನ್ನೆ 300 ಜನ ಇಲ್ಲ ಬೆಂಗಳೂರಿನಾಗ. ಅದು 3-4 ದಿವಸ ಆದ ಮ್ಯಾಗ ಯಾವುದದು ನಮ್ಮ ಕ್ರಿಕೆಟ್ದಾಯ್ತಲ್ರಿ, ಅದೆಲ್ಲ ಆರಿ ಪಾಪ ಅವ್ರ ಕಣ್ಣೀರು ಸಹಿತ ಬತ್ತಿ ಹೋದು ಅವ್ರ 11 ಮಂದಿ ಕುಟುಂಬದವ್ರದ್ದು. ಅವಾಗ ಇವರು ಹೋರಾಟ ಮಾಡೋರು. ಅದು ಸುಮ್ಮ ಸಾಂಕೇತಿಕವಾಗಿ. ಅಂದ್ರೆ ಸರ್ಕಾರಕ್ಕೆ ಏನೂ ಅವ್ರದ್ದು BJP ಭಯನೇ ಇಲ್ಲ, ಅವ್ರು ತಮ್ಮ ತಮ್ಮದೇ ರಗಡೆ ಆಗೈತೆ. ಅವರು ಇವ್ರನ್ನೆಲ್ಲಿ ನೋಡ್ತಾರೆ.
ಈ ಪರಿಸ್ಥಿತಿ ಕರ್ನಾಟಕದಿದೆ. ನಾ ಅದೇ ಹೇಳಿಲ್ಲ, CM ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಜನರು ವಿಶ್ವಾಸ ಕಳ್ಕೊಂಡಾರ. ಆದಷ್ಟು ಬೇಗನೆ ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆ ಮಾಡೋದು ಒಳ್ಳೆಯದು. ಯಾಕಂದ್ರೆ ಜನರಿಗೆ ತೊಂದರೆ ಆಗ್ಲಕತ್ತದ. ಇವತ್ತು ನೀರಾವರಿ ಯೋಜನೆಗಳು ಯಾವ ಇಂಪ್ಲಿಮೆಂಟ್ ಆಗಲಿಲ್ಲ, 1 ರೂಪಾಯಿ ಕೊಡಲಿಲ್ಲ ಈ ಬಜೆಟ್ನಾಗ. ಈಗ ಕೃಷ್ಣಾ ನದಿ ನೀರು ಉಳಿದ್ರನ್ನೇ ಎಲ್ಲ ಉತ್ತರ ಕರ್ನಾಟಕ ಉದ್ಧಾರ ಆಗೋದು. ಏನೂ ಇಲ್ಲ ಇಲ್ಲ, ಬರೇ ಒಳ್ಳೆ ಮಿಳಿ ಭಾಷಣ ಏನೋ ಗ್ಯಾರಂಟಿ, 2000 ರೂಪಾಯಿ ಕೊಡ್ತೀವಿ, ಅಕ್ಕಿ ಕೊಡ್ತೀವಿ, ಫ್ರೀ ಬಸ್ ಪಾಸು, ಇದು ಬಿಟ್ಟರೆ ಏನೈತೆ ಹೇಳ್ರಿ?
ಅಲ್ಲ, ಅದನ್ನಾರು ಕೊಟ್ಟಿದ್ದಾರೆ, ಅದು ಕೊಡ್ತಾ ಇಲ್ಲ.
ಅದನ್ನು ಎಲ್ಲಿ ಸರಿ, ಅದು ರೊಕ್ಕ ಬೇಕಲ್ರಿ. 65,000 ಕೋಟಿ ರೂಪಾಯಿ ಬೇಕು ಒಂದು ವರ್ಷಕ್ಕೆ. ಅವ್ರು ಅದಕ್ಕೆ 1,13,000 ಕೋಟಿ ರೂಪಾಯಿ ಸಾಲ ತೆಗಿಲಾಕತ್ತಾರ. ಹೋದ ಮೊನ್ನೆ ಬಜೆಟ್ನಾಗ ಅನುಮತಿ ತೊಗೊಂಡಾರ 1,16,000 ಕೋಟಿ. ಅಂದಾಗ ಕರ್ನಾಟಕದ ಭಾಳ ಚಿಂತಾಜನಕ ಐತಿ. ಇನ್ನು ಭಗವಂತ ನಮ್ಮ ಕೇಂದ್ರ ಹೈಕಮಾಂಡ್ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಒಂದು ರೀತಿ ಆಶೀರ್ವಾದ ಮಾಡಿ ಆದಷ್ಟು ಇಂಥ ಅಯೋಗ್ಯನ ತೆಗೆದು ಒಳ್ಳೆಯವ್ರನ್ನ ರಾಜ್ಯಾಧ್ಯಕ್ಷ ಮಾಡಿ, ಅಡ್ಜಸ್ಟ್ ಇಲ್ಲಾರ್ದವ್ರ ರಾಜ್ಯಾಧ್ಯಕ್ಷ ಮಾಡಿದ್ರೆ ಪಾರ್ಟಿ ಉಳಿತದೆ. ಇಲ್ಲಕಂದ್ರೆ ಪಾರ್ಟಿ ಆ ಅಯೋಧ್ಯೆ ರಾಮ ಮಂದಿರ ರಾಮನೇ ಬಂದು ಇದನ್ನು ರಕ್ಷಣೆ ಮಾಡ್ಬೇಕಟ್ಟೆ.
ಪ್ರಹ್ಲಾದ್ ಜೋಶಿ
ಬಿಜೆಪಿ ಜೆಡಿಎಸ್ ಸರ್, ಬಿಜೆಪಿ ಜೆಡಿಎಸ್ ಹಾಲು ಸಕ್ಕರೆ ಇದ್ದಂಗೆ, ಮುಂದೆ ನಾವೇ ಅಧಿಕಾರಕ್ಕೆ ಬರ್ತೀವಿ, ಆರ್ ಅಶೋಕರ್ ಹೇಳಿದ್ದಾರೆ.
ಯಾರು ಹಾಲು ಸಕ್ಕರೆ ಐತೋ ಹಾಲು ಉಪ್ಪು ಐತೋ, ಬರೀ ಸ್ಟೇಜ್ ಮುಂದೆ ಮಾತಾಡ್ತಾರೆ. ಹಿಂದೆ DK ಇವ್ರನ್ನ ಕುಮಾರಸ್ವಾಮಿನ ಹೆಂಗೆ ಮುಗಿಸ್ಬೇಕಂತ ಒಳಗೆ ಪ್ಲ್ಯಾನ್ ಮಾಡ್ತಾರೆ.
ಯಾರು ಸರ್?
ಅದೇ ಇದೇ ಅಪ್ಪ ಮಕ್ಕಳು, ಆ ಅಪ್ಪ ಮಕ್ಕಳು ಮುಗಿಸ್ಬೇಕಂತ ಈ ಅಪ್ಪ ಮಕ್ಕಳು ಇದೇ ನಡೆದೈತಿ. ಅಪ್ಪ ಮಕ್ಕಳದೇ ದಂಧೆ ಬಾಳ್ರಿ.
ಸರ್, ಈಗ ಪ್ರಹ್ಲಾದ್ ಜೋಶಿ ಅವರ ಒಂದು ನೇತೃತ್ವದೊಳಗೆ ಒಂದು ಸಭೆ ಕೂಡ ಆಯ್ತು. ಯಾರು ನಿಮ್ ಜೊತೆಗೆಲ್ಲ ಗುರುತಿಸ್ಕೊಂಡಿದ್ರು, ಒಂದು ವಿಶೇಷ ತಂಡನೇ ಎಲ್ಲ ರೆಡಿ ಆಗಿತ್ತು, ಅವರೆಲ್ಲ ಕೂಡ ಭೇಟಿ ಆದ್ರು. ಯಾರು ಅತೃಪ್ತರಿದ್ರು ಈ ರೀತಿ ವಿಜಯೇಂದ್ರವನ್ನು ತೆಗಿಬೇಕು ಅಂತ ಹೇಳಿ. ಸಭೆ ಆದ ನಂತರ ನಿಮ್ಮನ್ನ ಯಾರೋ ಕಾಂಟ್ಯಾಕ್ಟ್ ಮಾಡಿ ಏನಾಯ್ತು ಸಭೆಯಲ್ಲಿ, ಏನೇನಾಗಿ ಡಿಸ್ಕಸ್ ಆಯ್ತು?
ನಾ ಯಾರ ಸಂಪರ್ಕನಾಗೂ ಇಲ್ಲ. ನಾ ಒಂಟಿಯಾಗಿ ಒಬ್ಬಂಟಿಯಾಗಿ ಏಕಾಂಗಿಯಾಗಿ ಹೋರಾಟ ಮಾಡಕತ್ತೀನಿ. ಒಂದಿಲ್ಲ ಒಂದು ದಿವಸ ಏಕಾಂಗಿಯಾಗಿನೇ ನನ್ನ ಶಕ್ತಿ ಹೆಚ್ಚಾಗ್ತದೆ. ಅವಾಗ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೇನೆ.
ಇಲ್ಲ ಅಂದ್ರೆ ಮೊನ್ನೆ ಸಭೆ ನಡೆದಿತ್ತಲ್ಲ ಸರ್, ಸಭೆಯಲ್ಲಿ ನಡೆದಾಗ
ಮತ್ತೆ ಬಿಜೆಪಿ ಸೇರೆ ಆಗ್ತಾರೋ, ಬಿಜೆಪಿ ಸೇರೆ ಆಗು ಸಿಎಂ ಆಗೋದು
ಅದು ಹೆಂಗಾಗ್ತೀನಿ ಆಗ್ತೀನಿ.
ಅಲ್ಲ, ಹೊಸ ಪಕ್ಷದಿಂದ
ಯಾವ ರೀತಿ ಅಂತ?
ಹೊಸ ಪಕ್ಷದಿಂದ ಆಗ್ಬೋದು, BJP ಬೆಂಬಲ ತಗೊಂಡು ಆಗ್ಬೋದು. ನಾಳೆ ನನಗೆ ಬೆಂಬಲ ಕೊಡೋ ಅನಿವಾರ್ಯತೆ ಬಂತತ್ರ.
ಸರಿ,
ಹಂಗೆ ಪ್ರಾದೇಶಿಕ ಪಕ್ಷ ಕಟ್ಟೋದೇನಾದ್ರು
ಅಲ್ಲೇ ಈ ನಿತೀಶ್ ಕುಮಾರ್ ಕೊಟ್ಟಿಲ್ಲ, BJP ಅವರು 80 ಇರ್ತಾರ, ನಿತೀಶ್ ಕುಮಾರ್ 30 ಇರ್ತಾರ. ಅವ್ನು ಬೊಮ್ಮ ಹಂಗೆ ನಂಗೆ 14 ಕೊಡೋ ಪರಿಸ್ಥಿತಿ ಬಂದ್ರೆ
ಸರ್, ಅಂದ್ರೆ ಪ್ರಾದೇಶಿಕ ಪಕ್ಷ ಏನೋ ಕಟ್ಟುವ ವಿಚಾರ, ಪ್ರಾದೇಶಿಕ ಪಕ್ಷ ಕಟ್ಟೋದು
ಅಲ್ಲ, ಈಗ ನೀವು ಸರ್ ನಿಮ್ಮ ತಂಡದಿಂದ ಯಾರು ಅಂತ ಸರ್, ಈಗ ಒಂದ್ ವೇಳೆ ವಿಜಯೇಂದ್ರ
ವಿಜಯೇಂದ್ರನ ಮುಂದುವರ್ಸಿದ್ರೆ ಗಂಭೀರವಾಗಿ ಚಿಂತನೆ ಪ್ರಾರಂಭ ಮಾಡ್ತೇನೆ.
ಸರ್
ಇದೇ ವಿಜಯೇಂದ್ರ ಈ ಕುಟುಂಬನೇ ಮುಂದುವರ್ಸ್ತೀನಂದ್ರೆ ಮತ್ತು BJP ಒಳಗೆ ಮತ್ತು ಆ ತುಡುಗನ್ ತಂದು ಕುಂಡ್ರಿಸಿದ್ರೆ ಮತ್ತು ನಾಳೆ ಮುಖ್ಯಮಂತ್ರಿ ಆದ್ರೆ ಸಿದ್ದರಾಮಯ್ಯ ನಾವ DK Shivakumar ಏನು ಮಾಡ್ಯಾರಲ್ಲ, ಇವ್ರು 2 ವರ್ಷನಾಗ ಮಾಡಿದ್ದು ಅವ 6 ತಿಂಗಳದಾಗ ಮಾಡ್ತಾನೆ.
ಪ್ರಾದೇಶಿಕ ಪಕ್ಷ ಜಾತ್ಯತೀತವಾಗಿರುತ್ತಾ ಅಥವಾ ಹಿಂದೂ?
ನಾ ಹಿಂದೂ ಪರವಾಗಿ, ನೋ ಜಾತ್ಯತೀತ.
ಈಗ
ಜಾತ್ಯತೀತ ಅನ್ನುವಂಥದ್ದು ಅದಕ್ಕೆ ಸುಟ್ಟು ಬಿಟ್ಟಿವಿ, ಅದು ಸುಳ್ಳದು. ಎಲ್ಲ ಜಾತ್ಯತೀತ ಅನ್ನೋವಂಥವ್ರೆಲ್ಲ ನಾಲಾಯಕರವ್ರು. ಅದೊಂದು ಉದ್ಯೋಗ ಮಾಡ್ಕೊಂಡಾರ ಜಾತ್ಯತೀತ. ಏನು ಜಾತ್ಯತೀತ? ಮೊನ್ನೆ ಮುಸ್ಲಿಮರಿಗೆ 15% ರಿಸರ್ವೇಷನ್ ಇದು ಹೆಚ್ಚು ಮಾಡಿದ್ರು. ಅರೆ ಬರೀ ಮುಸ್ಲಿಮರೇ ಅದಾರ ಈ ದೇಶನಾಗ, ಈ ರಾಜ್ಯದಾಗ.
ಜಾತ್ಯತೀತ ಅಂದ್ರೂ ಹಿಂದೂಗಳಿಗೆ ಮಾಡಬೇಕು, ಬಡವ್ರಿಗೆ ಮಾಡ್ರಿ, ದಲಿತರಿಗೆ ಮಾಡ್ರಿ, ಹಿಂದುಳಿದವ್ರಿಗೆ ಮಾಡ್ರಿ, ಅವ್ರಿಗೆ ಹೆಚ್ಚಿನ ಸೌಲಭ್ಯ ಕೊಡ್ರಿ. ಒಯ್ದೊಯ್ದು ಬರೀ ಅವರಿಗೆ ಕೊಡ್ಲಾಕತ್ತೀರಿ. ಅದನ್ನು ನಾವು ಜಾತ್ಯತೀತ ಅನ್ನೋದಿಲ್ಲ. ಹಿಂದೂ ಆಧಾರಿತ ರಾಜಕೀಯ ಒಂದು ವ್ಯವಸ್ಥೆ ಅಂತ ಕರ್ನಾಟಕದಲ್ಲಿ ತರಬೇಕತ್ತೀವಿ.
ಬಿಜೆಪಿಯ ಪರ್ಯಾಯವಾಗಿನೇ ಹಿಂದೂ ಪರ
ಅದು ಏನು ಯಾರ ಪರವಾಗಿ ಇಲ್ಲ, ಯಾರ ಪರ್ಯಾಯ ಇಲ್ಲ, ಇಲ್ಲ ಹೊಸದೇ ಬೇಕಾಗಿತ್ತು ಜನರಿಗೆ. ಬಿಜೆಪಿಗೆ ನೋಡ್ರಿ, ಇವತ್ತು ದೇಶನಾಗ ಒಳ್ಳೆ ನಾಯಕತ್ವ ಐತೆ. ನರೇಂದ್ರ ಮೋದಿ ಅವರು ಅದಾರ, ಅಮಿತ್ ಶಾ ಅದಾರ, ನಮ್ಮ ನಿತಿನ್ ಗಡ್ಕರಿ, ರಾಜನಾಥ್ ಸಿಂಗ್ ಒಳ್ಳೆ ಅದಾರ. ಕರ್ನಾಟಕದಾಗ ಏನೈತೆ ಹೇಳ್ರಿ ನೋಡೋಣ. ಯಾರು ಫೇಸ್ ತೊಗೊಂಡು ಹೋಗೋರಿದ್ದೀರಪ್ಪ ಕರ್ನಾಟಕ? ನಾಳೆ ನೀವು ಚುನಾವಣೆಗೆ ನಿಮ್ಮ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಕೇಳಿದ್ರೆ ವಿಜೇಂದ್ರ ಮಾಡ್ತೀರಾ? ಅವ್ರ ಅಪ್ಪಿದ್ದಾಗ ಏಟ್ರು ಲೂಟಿ ಮಾಡ್ಯಾನ ಇವನು, ಅವನು ಮಾಡಿಬಿಟ್ರ ಅಂದ್ರೆ ಕಲಾಸೆ ಮಾಡ್ತಾನ ಅವ್ನು.
ಅಲ್ಲ, ನಿಮ್ಮ ಪ್ರಕಾರ ಆಲ್ರೆಡಿ ಯಾರು ಅಂತ ಸರ್ ಈಗ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಆಕಾಂಕ್ಷೆ ಆಗ್ತಾರೆ ನಿಮ್ಮ ತಂಡದಿಂದ?
ನಮ್ಮ ಆ ಪಾರ್ಟಿಯವ್ರಿಗೆ ಗುರ್ತರು, ನಾನೇನು ಗುರ್ತು
ಅಲ್ಲ, ಅವರೆಲ್ಲ ನಿಮ್ಮ ಬೆಂಬಲಿತರು ಇರ್ತಾರ.
ಕೆಲವರು ನಿಮ್ಮ ಬೆಂಬಲಿತರ ಇದ್ದಾರೆ
ನಿಮ್ಗೆ ನೇರವಾಗಿಲ್ಲ ಅಂದ್ರೆ
ನೋಡ್ರಿ.
ಬೇರೆನೆ
ಪರೋಕ್ಷವಾಗಿ ಆದ್ರೂ ಇರ್ತಾರೆ.
ನಮ್ಗೆ ಎಲ್ಲರೂ ವಿಜಯೇಂದ್ರನ್ ಟೀಮ್ ಬಿಟ್ರೆ ಎಲ್ಲರೂ ನಾವು ನೀವೇನತ್ತೀರಲ್ಲ ಅದೇನು ಇನ್ನೊಂದು ಗುಂಪು ಯಾವ್ದದು
ತಟಸ್ಥ.
ಅತೃಪ್ತರು
ತಟಸ್ಥ. ಹಾಂ, ತಟಸ್ಥನು ನಮ್ಮ ಜೋಡಿ ಅದಾರ, ನಿಷ್ಠಾವಂತರು ನಮ್ಮ ಜೋಡಿ.
ಅತೃಪ್ತರು.
ನಾವೇ ತೃಪ್ತರು ಭಿನ್ನಮತಿ ಅನ್ನೋನು ನಾವು ನಿಷ್ಠಾವಂತರು, ನಾವೇ BJP. ಈಗಾದ್ರೂ ನಾವು BJP ಪರ ಗಟ್ಟಿಯಾಗಿ ಮಾತಾಡ್ತೀವಲ್ಲ. ಮೊನ್ನೆ ಒಬ್ರು ಹೇಳಿದ್ರು, ಒಬ್ರು ಕೇಂದ್ರ ಮಂತ್ರಿ ಹೇಳ್ಯಾರ, ಒಬ್ರು ಮುಂದೆ ಏನು ಹೇಳ್ಯಾರ, ನಾವು ಕರ್ನಾಟಕದಲ್ಲಿ BJPಯನ್ನ ಇವತ್ತಾದ್ರೂ ಸಮರ್ಥನೆ ಹೆಚ್ಚು ಮಾಡ್ಕೊರಿ Yatnal, ನಾವು ಸಹಿತ ಅಟ್ಟ ಮಾಡ್ಕೊಂಡಿಲ್ಲ.
ಏನ್
ಯಾವುದೇ ಪ್ರಕರಣ ಬಂದಾಗ ನರೇಂದ್ರ ಮೋದಿಯವ್ರ ಪರ ಗಟ್ಟಿ ಧ್ವನಿ ಅಂದ್ರೆ Yatnal BJP ಧ್ವನಿ ಅವರೇ ಅದಾರ. ನಾವು ಮಂತ್ರಿ ಇದ್ರು ಏನು ಮಾಡಲಾಗೈತೆ ಅವರೇ ಒಪ್ಕೊಂಡಾರ.
ಅಲ್ಲ, ಈಗ ಸಾರ್ವಜನಿಕರಲ್ಲಿ ಚರ್ಚೆ ಆಗ್ತಾ ಇದೆ, ಬಿಜೆಪಿಗೆ Yatnal ಅವರು ಅನಿವಾರ್ಯ, Yatnal ಅವರು ಕೂಡ ಬಿಜೆಪಿ ಅನಿವಾರ್ಯ ಅಂತ.
ಸರ್ ಈಗ
ಇದ್ರಲ್ಲಿ ಯಾವ ಸತ್ಯ?
ಅದು ಐತಿ, ಮತ್ತೇನು ಮಾಡೋದು? ಆ ವಿಜೇಂದ್ರನೇ ಮುಂದುವರ್ಸ್ರೆ ನಾವು ಅಲ್ಲೇನು ಮಾಡುವ ಅಲ್ಲಿ ಹೋಗಿ?
ಇದು ಸತ್ಯನಾ ಸರ್?
ಹಾಂ,
ಸತ್ಯನಾಗಿದೆ ಇದು. ಅವರು ನೀವು ಅವ್ರ ಮೇಲೆ ಅವಲಂಬಿತ ಆಗಿದ್ರು, ಅವರು ನಿಮ್ಮ ಮೇಲೆ ಅವಲಂಬಿತ.
ಇಲ್ಲ, BJP ಮ್ಯಾಗ ನಾವು ಅವಲಂಬಿತ ಅದೀವಿ, ನಮ್ಮ ಮ್ಯಾಗ ಅದು ಅವಲಂಬಿತ, ಇದು ಸತ್ಯ. ಆದ್ರೆ ವಿಜಯೇಂದ್ರ ಇದ್ರೆ ನಾವು ಬರೋದಿಲ್ಲ
ಎಸ್
ಸರ್ ಒಂದು ನಿರಾಣಿ ಅವರು ಮತ್ತೆ ಸೋಮಣ್ಣವ್ರ ಹೆಸರನ್ನು ಪ್ರಸ್ತಾಪ
ನೋಡ್ರಿ. ಯಾರು ಆಗಲ್ಲಕ್ಕ ನನಗೇನು ಮಾಡೋದು?
ನಿಮ್ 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 ತಂಡ ಅವ್ರಿಗೆ ಬೆಂಬಲಕ್ಕೆ ನಿಲ್ಲುತ್ತ ಅಂತ ಸರ್ ಅವ್ರ ಪ್ರಕಾರ.
ಹಾಂ ಹಾಂ, ಈಗ ನಾ BJPಗೆ ಇಲ್ಲಲ್ರಿ, ನಾ ಯಾರಿಗೆ ಬೆಂಬಲ ಕೊಡ್ಲಕ್ಕಾಗ್ತೈತಿ? ಈಗ ನಾ ಯಾರ್ದಾರ ಹೆಸರು ಹೇಳಿದ್ರೆ ತಿಳ್ಕೊರ ಅವ್ನು ಕಟ್ ಆಗ್ತೈತೆ.
ಸರಿ ಸರ್, ನಿರಾಣಿ
ಏದು Yatnal ಕೇಳ್ತಾರ. ನಾಳೆ ನಿರಾಣಿ ಹೆಸರು ನಾ ಹೇಳ್ದೆ ತಿಳ್ಕೊ, ನಿರಾಣಿ ಅಧ್ಯಕ್ಷ ಆಗ್ಲಾರ್ದಂಗೆ ಮಾಡ್ಬೇಕಾಗಿದ್ರೆ ನನ್ನ ಕಡೆಯಿಂದ ಹೇಳ ಸರಿ, ಅದು ತಾನೇ ಕಟ್ ಆಗ್ತೈತಿ.
ಸರ್, ನಿರಾಣಿ ಅವರು ತಮ್ಮ ಬಗ್ಗೆ ಸಾಫ್ಟ್ ಕಾರ್ನರ್ ಆಗಿದ್ದಾರೆ. ಸೊ ಏನ್ ಮಾತಾಡೋ ಹಸ್ತಲಾಘವಾಗಿದೆ.
ಏನು ನೋಡ್ರಿ, ನಾ ಏನತನ ಮಾತಾಡಿಲ್ಲ, ಅವ್ರ ಲಗ್ನಕ್ಕೆ ಹೋಗಿಲ್ಲ, ಯಾವುದೇ ಸಂಪರ್ಕ ನಾ ಇಟ್ಕೊಂಡಿಲ್ಲ, ಯಡಿಯೂರಪ್ಪನ ಮೊಮ್ಮಗನ ಲಗ್ನಕ್ಕೂ ಹೋಗಿಲ್ಲ. ನಾವೊಮ್ಮೆ ಗಟ್ಟಿ ಅಂದ್ರೆ ಎದಕ್ಕೂ ಹೋಗುದಿಲ್ಲ, ಸತ್ರು ಹೋಗೋದಿಲ್ಲ, ಹುಟ್ಟಿದ್ರು ಹೋಗೋದಿಲ್ಲ. ನನ್ನ ಸಿದ್ಧಾಂತನೇ ಹಿಂಗೆ. ಅಲ್ಲಿ ಹೋಗಿ ಏನು ಮಾಡೋರದಿರಿ? ಯಡಿಯೂರಪ್ಪನ ಮೊಮ್ಮಗನ ಲಗ್ನದಾಗ ನೋಡಿದ್ರಲ್ಲ, ಡಿ ಕೆ ಶಿವಕುಮಾರ್ ಎಷ್ಟು ತೆಕ್ಕಿ ಬಡ್ಕೋತಿದ್ರು. ಯಾರವರು? ಸಿದ್ದರಾಮಯ್ಯ, ಜಮೀರ್ ಅಹಮದ್ ಖಾನ್, ಸಂತೋಷ್ ಲಾಡ್. ನೋಡ್ರಿ ಫೋಟೋ, ಸ್ವಲ್ಪ ವಿಡಿಯೋ ನೋಡ್ರಿ, ಎಷ್ಟು ಖುಷಿ ಆಗ್ತದೆ. ಹಿಂಗಾದ್ರೆ ಇಲ್ಲಿ ಹಿಂದೂ ಕಾರ್ಯಕರ್ತರು ಸತ್ತವ್ರಿಗೆ ಏನು ನ್ಯಾಯ ಕೊಡ್ತೀರಿ ನೀವು? ನೀವು ಅಟ್ಟು ನಮ್ಮ ಹಿಂದೂ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಕೊಲೆ ಆಗ್ಲಕತ್ತವಲ್ಲ, ನೀವು ಮಾಡುವಂಥ ನಾಟಕೀಯ ಅದು ಎಷ್ಟು ಕೆಟ್ಟ ಬಿಜೆಪಿ ಕಾರ್ಯಕರ್ತರ ಮೇಲೆ ಪರಿಣಾಮ ಆಗ್ತದೆ. ಇದನ್ನ ನಾ ಕೇಳ್ತೀನಿ. ನಾನು ಇವ್ರಿಗೆ ಹೇಳೋದು ಇಷ್ಟೇ, ಈ ಯಡಿಯೂರಪ್ಪ ಕುಟುಂಬ ನೀವು ಬಿಜೆಪಿ ತೆಗೆದಿದ್ರೆ ಪಕ್ಷಕ್ಕೆ ರಾಜ್ಯದಲ್ಲಿ ಭವಿಷ್ಯ ಇಲ್ಲ, ನಾವು ಅಲ್ಲಿ ಬರೋ ಪ್ರಶ್ನೆ ಇಲ್ಲ.
Yes sir,
ಸರ್, Yatnal
yes sir.
ಮುಂದೆ ನಾವು ಹೊಸ
ಹೊಸ ಪಕ್ಷ ಕಟ್ಟಿದ್ರೆ ನಾವು ಬೆಂಬಲ ಕೊಡ್ತೀವಿ ಅಂತ ತೊಗಾಡಿಯವರು.
Togade
ನೋಡ್ರಿ, ನಾವೊಂದು ಮಾತು ಹೇಳ, ಕರ್ನಾಟಕದ ಭಾಳ ಮಂದಿ ಸೀನಿಯರ್ ಲೀಡರ್ಗಳು ನಾನು ಫೋನ್ ಮಾಡ್ಲಕತ್ತಾರ. ಈ ಬ್ಯಾಡೇ ಬ್ಯಾಡ, ಬಿಜೆಪಿನೂ ಬೇಡ, ಕಾಂಗ್ರೆಸ್ಸು ಬೇಡ, ಹೊಸದೊಂದು ಮಾಡೋಣ ಅಂತ ಹೇಳಕತ್ತಾರ. ಆದ್ರೆ ಅಷ್ಟು ದುಡುಕಿನ ನಿರ್ಣಯ ನಾನು ತಗೋದಿಲ್ಲ. ನಮ್ದೇನಿದ್ರು ಪ್ರೀತಿ ಬಿಜೆಪಿ ಮ್ಯಾಗೆ ಐತಿ. ಬಿಜೆಪಿದಿಂದ ದೊಡ್ಡವರಾಗಿವಿ, ಬಿಜೆಪಿ ಉಳಿಲತ್ತೆ ಅನ್ನೋರು. ಯಾಕಂದ್ರೆ ನಾಳೆ ನರೇಂದ್ರ ಮೋದಿ ಅವ್ರು ಅಂತಾರೆ ಪ್ರಧಾನಿ ಆಗ್ಬೇಕು, ಮುಂದೆ ಅವ್ರ ನಂತರ ಯೋಗಿ ಆದಿತ್ಯನಾಥ್ ಆಗ್ಬೇಕು, ಅಂದ್ರೆ ಹಿಂದೂಗಳು ಉಳಿತಾರೆ ಭಾರತನಾಗ. ಅದಕ್ಕೆ ನಾವು ಬಿಜೆಪಿಯ ಕೇಂದ್ರಕ್ಕೆ ಬೆಂಬಲ ಇದೆ. ವಿಜಯೇಂದ್ರ ಇರುವವರೆಗೆ ಕರ್ನಾಟಕದಲ್ಲಿ ನಾವು ಆ ಪಾರ್ಟಿಗೆ ಹೋಗೋದಿಲ್ಲ.
ಅವ್ರು ನಿಮ್ಗೆ ಅನ್ಯಾಯ ಆಯ್ತು ಅಂತ ಹೇಳಿದ್ರು ಸರ್ ತೊಗಾಡಿ ಅವರು.
ಯಾರು?
ಬಿಜೆಪಿಯಿಂದ ಪರೋಕ್ಷವಾಗಿ ನಿಮ್ಗೆ ಅನ್ಯಾಯ ಆಯ್ತು ಅಂತ ಹೇಳಿದ್ರು.
ನಾ ತೊಗಡೆ ಅವರ ಹೇಳಿಕೆಗೆ ಏನೂ ಪ್ರತಿಕ್ರಿಯೆ ಕೊಡೋದಿಲ್ಲ. ಅವ್ರು ನಮ್ಮ ಬಗ್ಗೆ ಸಿಂಪತಿ ವ್ಯಕ್ತಪಡಿಸಿದ ಧನ್ಯವಾದಗಳು. ಅದು ಇಷ್ಟೇ ಹೇಳ್ತೀನಿ, ನಮ್ಮ ರಾಜಕಾರಣ ಹಿಂದುತ್ವದ ಮೇಲೆ ಇರೋದು, ಯಾವುದೇ ಅದರಲ್ಲಿ ಬದಲಾವಣೆ ಇಲ್ಲ. ಕೆಲವು ಮಂದಿ ಸೀನಿಯರ್ ಲೀಡರ್ ಬಂದರು, ಕಾಂಗ್ರೆಸ್ನಾಗಿದ್ದವರು ಕೆಲವು ಮಂದಿ ಬೆಂಗಳೂರು ನಾನು ಭೇಟಿ ಆದ್ರು, ಏನಂದ್ರು, ಹೊಸ ಪಕ್ಷ ಕಟ್ಟು. ನಾ ಹೇಳ್ದೆ, ನಮ್ಮ ಹಿಂದುತ್ವ ಆಧಾರ ಮ್ಯಾಗಿದ್ರೆ ನೀವು ಬರ್ರಿ, ನೀವು ನಾಳೆ ಬಂದು ಜಾತ್ಯತೀತ ಅನ್ನೋದು ಮತ್ತೆ ಭಯ ಭಯ ಅನ್ನೋದು ಸುರ್ಕುಂಬ ಕುಡಿದು ಬೇಡ, ಸಾಕೀಗ ಹಿಂದೆ ಕುಡ್ದೇ ಕಡೆ ಆಗೈತಿ, ಈಗ ಬೇಡ.
ಸರ್, ಅಲ್ಲ, ಮತ್ತು ಪರ್ಯಾಯ ಪಕ್ಷ ಕಟ್ಟಿದವರು ಹೊಸ ಪಕ್ಷ ಕಟ್ಟಿ ಯಡಿಯೂರಪ್ಪ ಅವರು ಕೂಡ ಖುದ್ದಾಗಿ ಕಟ್ಟಿದ್ರು ಕೆಜೆಪಿನ, ಯಾವುದೂ ಕೂಡ ಸಕ್ಸಸ್ ಆಗಲಿಲ್ಲ. ಈ ನಿಟ್ಟಲ್ಲಿ ನೀವು ಯಾವ ವಿಚಾರ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅಂತ ಅನ್ನೋದು?
ದೇವೇಗೌಡರು ಸಕ್ಸಸ್ ಆಗಿಲ್ರೇ? ಆಗ್ಯಾರಲ್ಲ. ಬಂಗಾರಪ್ಪನವ್ರು 10 ಸೀಟ್ ತೊಗೊಂಡು ಬಂದಿದ್ರಲ್ಲ, ಅವ್ರದ್ದು ಯಾವ್ದು KCP. ಯಡಿಯೂರಪ್ಪದ ಅಷ್ಟು ಪಾಪ್ಯುಲಾರಿಟಿ ಇದ್ದಿದ್ದಿಲ್ರಿ. ನೀವು ಲೆಕ್ಕ ಬರೇ ಸುಮ್ಮನೆ ಯಡಿಯೂರಪ್ಪ ಆಜಿ ಅಂತ ಹೇಳಕತ್ತೀರಿ. ಎಷ್ಟು ಸೀಟ್ ಬಂದವು ರೀ ಕರ್ನಾಟಕ ಜನತಾ ಪಾರ್ಟಿದು? 3 ಬಂದವು, 4 ಬಂದವು. ಬಂಗಾರಪ್ಪ ಅವ್ರಕ್ಕಿಂತ ಸ್ಟ್ರಾಂಗ್ ಇಲ್ರಿ, 10 ಬಂದಿದ್ದು. ನಾನೇನು 94 ನಾ MLA ಆದಾಗ 10 ಮಂದಿ KCP member ಇದ್ರು ನಮ್ಮ ಜೋಡ. ಅಲ್ಲಿಂದ ದೇವೇಗೌಡರು 40, 54, 58 ತನಕ ಬಂದವು. ಅಂದ್ರ ಏನೈತಿ, ಎಲ್ಲರನ್ನ ಹಂಗೆ ಹೋಲ್ಸ್ಲಕ್ ಹೋಗ್ಬ್ಯಾಡ್ರಿ. ಜನ ನೇತೃತ್ವದವ ಹೆಂಗದಾನ, ಇವನು ನಾವು ನಮ್ಮ ನಾಯಕತ್ವ ಒಪ್ಕೊಂಡು ಅಂದ್ರೆ ನಮ್ಮ ರಾಜ್ಯ ಉದ್ಧಾರ ಮಾಡ್ತಾನ, ನಮ್ಮ ಒಳ್ಳೆ ಕೆಲಸ ಆಗ್ತಾವ, ಕರಪ್ಷನ್ ಕಡಿಮೆ ಆಗ್ತದ. ಭ್ರಷ್ಟಾಚಾರ ಕಡಿಮೆ ಆದ್ರೆ ಕರ್ನಾಟಕ ಇಡೀ ದೇಶದಲ್ಲಿ ನಂಬರ್ 1 ರಾಜ್ಯ ಆಗ್ತದೆ. ಅಷ್ಟು ಸಂಪನ್ಮೂಲ ಇರುವಂಥ ರಾಜ್ಯ. ಬರೀ ತಿನ್ನೋದೇ ತಿನ್ನೋದು ತಿನ್ನೋದೇ ತಿನ್ನೋದು. ದುಬೈದಾಗ ಆಸ್ತಿ ಮಾಡಿದೆ, ಮಸ್ಕತ್ನಾಗ ಆಸ್ತಿ ಮಾಡಿದೆ, ಅಲ್ಲೆಲ್ಲೆಲ್ಲೋ ದೊಡ್ಡ ದೊಡ್ಡ ಏನೋ ಇವು ಕಟ್ಟದ, ರೆಸಾರ್ಟ್ ಕಟ್ಟದೆ, ಹಡಗು ತೊಗೊಂಡೇ ಮಾಡ್ಯಾರ ಇವರೆಲ್ಲ. BJPಗೂ ಅದಾರ ಅವರು, ಹಡಗದು ಅದಾವ ಅಲ್ಲಿ ಸಿಂಗಾಪುರ್ನಾಗ ಅಡ್ಡಾಡಕತ್ತಾವ. ಇಲ್ಲಿದ್ರ ನಾವು ರೈತನ ಮಕ್ಕಳು, ನಾವು ರೈತರಿಗೆ ಶೂನ್ಯ ಬಡ್ಡಿ ಕೊಟ್ಟಿವಿ. ಅಲ್ಲೇ ಮಕ್ಕಳೇ ಇಲ್ಲೇ ಒಂದು ಫ್ಯಾಕ್ಟ್ರಿ, ಸಕ್ಕರೆ ಫ್ಯಾಕ್ಟ್ರಿ ಕಟ್ಬೇಕಪ್ಪ ಒಂದು ಶಿವಮೊಗ್ಗದಾಗ. 4-4 ಸ್ಟಾರ್ ಹೋಟೆಲ್ ಕಟ್ಟಿರಿ ಶಿವಮೊಗ್ಗದಾಗ. ಶಿವಮೊಗ್ಗದಾಗ ಈಗ ಹೊಂಟ್ರ ಅಂದ್ರೆ ಇದು ಯಾರ್ದಂದ್ರೆ ಇದು ಯಡಿಯೂರಪ್ಪ ಅಂದ್ರಿ, ಇದು ಯಾರ್ದು, ಇದು ರಾಘವೇಂದ್ರ ಅಂತ, ಅದು ಮುಂದಿನ ಅದು ವಿಜಯೇಂದ್ರ, ಇದೇ ಹೇಳ್ತಾರ. ಹೋಗಿ ನೋಡಿ ಬರ್ರಿ ಶಿವಮೊಗ್ಗದಾಗ.
Thank you.